ಮಾಡಿದ. ಇಷ್ಟೀ ಮನುಷ್ಯನ ಮೇಲೆ ಪ್ರೇಮ, ಬಹಳ ಪ್ರೇಮ, ಬಹಳ ಪ್ರೇಮ ಮನುಷ್ಯನ ಮೇಲೆ. ಈ ಪಕ್ಷಿಗಳೇ, ಈ ಮೀನುಗಳೇ ಇಷ್ಟು ನನ್ನ ಜಗತ್ತನ್ನ ಹೊಗಳ್ತಾ ಬಂದಾಗ ಈ ಮನುಷ್ಯ ಎಷ್ಟು ಹೊಗಳ್ತಿರಬೇಡ, ಎಷ್ಟು ಕೃತಜ್ಞನಾಗಿರಬೇಡ ನನಗಂತ ತಿಳ್ಕೊಂಡು ಕರೆದ. ಇವ ಬಾಗಿ ಹೊತ್ತು, ಹೊರೆ ಹೊತ್ತು ಹಿಂಗ ಬಾಗಿ ನಿಂತ. ಭಗವಂತ ಕೇಳ್ದ, what is this ಅಂದ. ಗಾಬರಿ ಆದವ. ಯಾಕೆ ಇದನ್ನವ ಕೊಟ್ಟು ಕಳಿಸಿರ್ಲಿಲ್ಲ, ಖುಲ್ಲ ಕೈ ಕೊಟ್ಟು ಕಳಿಸಿದ್ದ, ಸ್ವಚ್ಛಂದಾಗಿ ಜಗತ್ತು ನಿರ್ಮಾಣ ಮಾಡಿ ಕಳಿಸಿದ್ದ. ಪ್ರಾಣಿಗಳು ಹೊತ್ತು ಬರಲಿಲ್ಲ, ಮೀನ ಹೊತ್ತು ಬರಲಿಲ್ಲ, ಪಾಪಿ ಮನುಷ್ಯ ಹೊತ್ತು ಬಂದಿದ್ದ. What is this ಅಂದ, ಏನಿದು ಅಂದ. ಅವಾಗ ಮನುಷ್ಯ ಹೇಳ್ದ, ಭಗವಂತನೇ, ಇದು ಇದು ಏನು ನಿನ್ನ ದೋಷಗಳು. ಜಗತ್ತಿನೊಳಗೆ ಎಲ್ಲೆಲ್ಲಿ ನೀ ನಿರ್ಮಾಣ ಮಾಡುವಲ್ಲಿ ದೋಷದ ಅದನ್ನೆಲ್ಲ ಬರ್ಕೊಂಡು ಬಂದೀನಿ. ಈಗ ಇವೆಲ್ಲ ನನ್ನ ಡಿಮಾಂಡ್ಸ್, ಇವೆಲ್ಲ ನಮ್ಮ ಬೇಡಿಕೆಗಳು, ಇವುಗಳನ್ನ ಎಂದ ಪೂರೈಸ್ತೀಯಲ್ಲ ಅಂದ ನನಗೆ ಸಮಾಧಾನ ಸಿಗೋದು ಅಂದ. ಭಗವಂತ ಗಾಬರಿ ಆದ. ಯಾಕೆ ಒಂದಲ್ಲ ಎರಡಲ್ಲ ಹೊತ್ತು ಬಂದನವ. ಇಳುದ. ದೇವ್ರು ಹೇಳ್ದ, ಇಳುಬೇಡ ಅಂದ. ಇಳುಬೇಡ ಯಾಕೆ? ನನಗ್ ಗೊತ್ತಾತು ನಿನ್ನಲ್ಲಿ ಬರೇ ಡಿಮಾಂಡ್ಸ್ ಅದಾವಂತ ಗೊತ್ತಾತು, ಕೇವಲ ಡಿಮಾಂಡ್. ಮನುಷ್ಯ ಹೇಳ್ದ ಮನುಷ್ಯ ಹೇಳ್ದ ಭಗವಂತನೇ, ಒಂದು ಶಬ್ದದಾಗ ಹೇಳಿಬಿಡ್ತೀನಿ ಕೇಳು, ನೀನು ಭೂಮಂಡಲ ನಿರ್ಮಾಣ ಮಾಡಲಿಲ್ಲ, ನೀನು ನನಗಾಗಿ ನರಕ ನಿರ್ಮಾಣ ಮಾಡಿಬಿಟ್ಟಿ ಜಗತ್ತಿನೊಳಗೆ. ಗೊತ್ತಾತಂತ ಮಗೆ. ಮೀನಿಗೆ ಇದು ಸ್ವರ್ಗ, ಪಕ್ಷಿಗೆ ಇದು ಸ್ವರ್ಗ, ಮನುಷ್ಯನಿಗೆ ಇದು ನರಕ, ನರಕ. ಅವಾಗ ಭಗವಂತಂದ, ಅಲ್ಲೋ ನಾನು ಎಷ್ಟು ಸುಂದರ ಸ್ವರ್ಗದಂಗ ನಿರ್ಮಾಣ ಮಾಡಿದ್ದೆ, ಯಾವುದಕ್ಕೇನು ಕೊರತೆ ಆಗದಂಗ ಜಗತ್ತನ್ನೇ ನಿರ್ಮಾಣ ಮಾಡಿ ಬಿಟ್ಟು ಬಂದೆ, ನಿನ್ನ ಕೊಟ್ಟ ಕೊನೆ ಕಳಿಸದೆ, ಆದರೆ ನೀನು ಹೀಗ್ಯಾಕಾದೆ? ನಿನ್ನ ಕಣ್ಣಿನಲ್ಲಿ ಕಳಿಯಿಲ್ಲ, ನಿನ್ನ ಮುಖದ ಮೇಲೆ ಪ್ರಸನ್ನತೆ ಇಲ್ಲ, ನಿನ್ನ ತಲೆಯೊಳಗೆ ಸಮಾಧಾನ ಇಲ್ಲ, ಯಾಕೆ ಅಂತ ಕೇಳ್ದ. ಅವಾಗ ಮನುಷ್ಯ ಹೇಳ್ದ, ಭಗವಂತನೇ, ನಿನ್ನ ದೋಷ ಎಷ್ಟಂತ ಹೇಳೋದದ.
ಹಕ್ಕಿಗೆ ಹಾರುವಂಗ ಮಾಡಿ ನನಗೆ ಹಾರದಂಗ ಮಾಡಿದೆ ನೀನು. ಮೀನಿಗೆ ನೀರೊಳಗೆ ಸದೈವ ತೇಲುವಂಗ ಮಾಡಿ ನನಗೆ ಮುಳುಗುವಂಗ ಮಾಡಿಬಿಟ್ಟಿ ನೀನು. ದ್ವೇಷ, ಪಕ್ಷಿ ನೋಡಿ ದ್ವೇಷ ಪಟ್ಟಿದ್ದ ಮನುಷ್ಯ, ಮೀನ ನೋಡಿ ದ್ವೇಷ ಪಟ್ಟಿದ್ದ ಮನುಷ್ಯ, ಈ ದ್ವೇಷ ಹೃದಯವನ್ನು ಹೊಕ್ಕ ಬಳಕ ಸಮಾಧಾನ ಹೆಂಗ ಸಿಕ್ಕೀತು ಮನುಷ್ಯಾಗ? ಆವಾಗ ಭಗವಂತಂದ ಭಗವಂತಂದ ಮನುಷ್ಯನೇ, ನಿನಗಿನ್ನ ಇನ್ನ ಶಾಶ್ವತವಾಗಿ ಅಸಮಾಧಾನ ಈ ಭೂಮಂಡಲದೊಳಗೆ. ಯಾಕೆ? ನಿನ್ನ ಹೃದಯವನ್ನ Satan has entered into your heart. The Satan in the form of hatredness has entered into your heart. ದ್ವೇಷ ಸೈತಾನನ ರೂಪದೊಳಗೆ ನಿನ್ನ ಹೃದಯ ಹೊಕ್ಕ ಬಿಟ್ಟದ. ಇದು ದ್ವೇಷ ಭಾವ. ಇದು ಈ ದ್ವೇಷ ಭಾವ ಹೃದಯದಾಗಿ ಇರೋ ತಕ ಮನುಷ್ಯನೇ ನಿನಗೆ ಹೆಂಗ ಸಮಾಧಾನ ಸಿಕ್ಕೀತು? ಇದನ್ನ ನೋಡಿ ಸಮಾಧಾನ ಹೆಂಗಾದೀತು? ಯಾಕೆ? ಹೃದಯದಲ್ಲಿ ದ್ವೇಷ ಇರೋದರಿಂದ ಹೆಂಗಾದೀತು ಹೆಂಗಾದೀತು? ಸೌಂದರ್ಯದ ಮಾಧುರ್ಯದ ಆದರ ಆದರ there is no sweetness of a heart to enjoy the beauty of a flower. ಎಲ್ಲದಪ್ಪ ಸಂತೋಷಿಸೋದು? ಎಲ್ಲದ ಸಂತೋಷಿಸುವಂಥ ರಸಿಕತೆ ಮನಸ್ಸನ್ನ ಪ್ರವೇಶಿಸದೇ ಇದ್ರ ಜಗತ್ತ ನೀರಸವಾಗ್ತದ, ಜಗತ್ತ ದ್ವೇಷ ರೂಪ ತಾಳ್ತದ, ಜಗತ್ತ ಅಶಾಂತ ರೂಪ ತಾಳ್ತದ. ಯಾಕಪ್ಪ? ಯಾವ ಹಕ್ಕಿ ಭವ್ಯ ಮಂದಿರ ಕಟ್ಟಲಿಲ್ಲ, ಯಾವ ಹಕ್ಕಿ ನೂರಾರು ಎಕರೆ ಭೂಮಿ ರಕ್ಷಣಾ ಮಾಡಲಿಲ್ಲ, ಆದರೆ ಸಂತೋಷ ಪಟ್ಟದು. ಮನುಷ್ಯ ಏನೆಲ್ಲ ಕಟ್ಟಿದ, ಆದರೆ ಸಂತುಷ್ಟನಾದ. ಯಾಕೆ? ಇಲ್ಲಿ ಕಟ್ಟಿದ ಅದರ ಮಗ್ಗಲು ನೋಡಿ ಅಸಂತುಷ್ಟನಾದ ಮನುಷ್ಯ. ತಮ್ಮ ಕಲ್ಪನೆಗೆ ಬಂದಿರಬೇಕು. ಇಲ್ಲೊಂದು ಬಿಲ್ಡಿಂಗ್ ಕಟ್ಟದ, ಮಗ್ಗಲ ಇದಕ್ಕಿಂತ ಒಂದು ಗೇಣು ಎತ್ತರ ಕಟ್ಟದರೆ ಇನ್ನೊಬ್ಬರು, ಈ ಮನೆಯ ಸಂತೋಷ ಹೋತಿ ಮನುಷ್ಯನಿಗೆ. ನಮ್ಮ ಹುಡುಗ ಫಸ್ಟ್ ಕ್ಲಾಸ್ ಬಂದಾನ, ಎಪ್ಪತ್ತು ಮಾರ್ಕಸ್ ತಗೊಂಡಾನ, ಇನ್ನೇನು ಹಂಚಬೇಕನ್ನೋದರಾಗ ನೆರೆಮನೆ ಹುಡುಗ ಬಂದ.
ಇವ ಕೇಳ್ದ, ನಿನಗೆಷ್ಟು ಬಿದ್ದಾವ ಅಂತ ಕೇಳ್ದ. ತಂದಿ, ಬುದ್ಧಿವಂತ ತಂದಿ, ಮಗನಿಗೆ ಎಪ್ಪತ್ತು ಮಾರ್ಕ್ಸ ಗುಣ, ಇನ್ನ ಹಂಚಾಮ ಇದ್ದ, ಪೇಡೆ ತಂದಿದ್ದ, ಮಗ ಎಪ್ಪತ್ತು ಮಾರ್ಕಸ್ ತಗೊಂಡನಂತ ಹಂಚಾಮಿದ್ದ. ಅಷ್ಟ್ರಾಗ ನೆರೆಮನೆ ಹುಡುಗ ಬಂದ. ತಂದಿ ಕೇಳ್ದ, ನಿನಗೆ ಎಷ್ಟು ಬಿದ್ದಾವ ಅಂತ. ಅವ ಹೇಳ್ದ, ನನಗೆ ಎಪ್ಪತ್ತು ಒಂದು ಬಿದ್ದಾವ. ಕೈಯೊಳಗ ಪೇಡೆ, ಪೇಡೆದಾಗ ಸಕ್ರಿ, ಸಕ್ರಿಯೊಳಗ ರುಚಿ. ಆದರ ಕೈ ಹಿಡಿದ ಮಾಲೀಕನಿಗೆ ನೀರಸ, ಕೈ ಸಿಹಿ ಹಂಗೆ ಅದ, ಸಕ್ಕರೆ ಹಂಗೆ ಅದ, ಪೇಡೆ ಹಂಗೆ ಅದ. ಆದ್ರೆ ಭಾವ ಬದಲಾಗ್ಯದ. ಭಾವದಾಗ poison entered into the heart. ದ್ವೇಷದ ವಿಷ ಒಳಗ್ ಹೊಕ್ತು. ಆ ಕ್ಷಣಕ್ಕೆ ಪೇಡೆ ಕಹಿಯಾತು, ಕಹಿಯಾತು. ಯಾವ ಹುಡುಗನ್ ನೋಡಿ ಸಂತೋಷ ಆಗುತ್ತಿತ್ತೋ ಆ ಹುಡುಗನ್ ನೋಡಿ ದ್ವೇಷ ಯಾರು ಮಾಡಿಕೊಂಡ್ರು, ಯಾರು ಮಾಡಿಕೊಂಡ್ರು, ಯಾರು ಮಾಡಿದರು? ಏನು ಮಾಡಿದ? ಹೋಲಿಸಿದ, ಇನ್ನೊಂದರು ಕೂಡ ಹೋಲಿಸಿದ. ಅದನ್ನ ಪ್ರೀತಿಸಿದ್ರೆ ಇದನ್ನೂ ಪ್ರೀತಿಸ್ತಿದ್ದ, ಅದನ್ನ ದ್ವೇಷಿಸಿದ. ದ್ವೇಷದ ಪರಿಣಾಮ ಇದರ ಮೇಲೆ ಆಯಿತು. ಮಂದಿ ಮನೆಗೆ ಬೆಂಕಿ ಹಾಕಿದ, ತನ್ನ ಮನೆಗೆ ಹೊಗೆ ಬಂತು. ನಮ್ಮ ಪರಿಸ್ಥಿತಿ ಏನಾಗ್ಯದಂದ್ರೆ, putting fire on to the neighbour's house and suffering from the smoke dens. ಹೃದಯ ಹಾಲಾಹಲ ಹಾಲ. ಈ ದ್ವೇಷ ಎಲ್ಲಿವರೆಗೆ ಮನಸ್ಸನ್ನ ತುಂಬಿಕೊಂಡಿರ್ತದ, ಶಾಂತಿ ಹೆಂಗ ಸಿಗೋದಪ್ಪ? ನಾನು ಮೊದಲೊಂದು ಪ್ರಶ್ನೆ ಕೇಳಿದ್ದೆ, ನಮಗೆ ಶಾಂತಿ ಯಾಕೆ ಸಿಗುತ್ತಾ ಇಲ್ಲ? ಅದಕ್ಕೊಂದು ಮುಖ್ಯ ಕಾರಣ ಹೃದಯದೊಳಗ ದ್ವೇಷ ಅದ. ಕೆಲವರು ದ್ವೇಷ ಬಹಳ ಸೂಕ್ಷ್ಮದ, ಕೆಲವರು ದ್ವೇಷ ಬಹಳ ಸ್ಥೂಲ ಅದ. ಕೆಲವರು ಕಣ್ಣೊಳಗ ದ್ವೇಷ ವ್ಯಕ್ತ ಮಾಡ್ತಾರ, ಕೆಲವರು ಶಬ್ದದಲ್ಲಿ ದ್ವೇಷ ವ್ಯಕ್ತ ಮಾಡ್ತಾರ, ಕೆಲವರು ಕೈಯೊಳಗ ಶಬ್ದ ದ್ವೇಷ ವ್ಯಕ್ತ ಮಾಡ್ತಾರ. ಆದ್ರೆ ದ್ವೇಷ ದ್ವೇಷವೇ. ಇತಿಹಾಸದ ಪುಟ ಪುಟ ನೋಡಿದರೆ ನೋಡಬೇಕು, ವರ್ಣದ್ವೇಷ, ಭಾಷಾದ್ವೇಷ, ಧರ್ಮದ್ವೇಷ, ಸಂಪ್ರದಾಯ ದ್ವೇಷ, ಮತದ್ವೇಷ, ದೇವದ್ವೇಷ. ಏನ್ ಆಶ್ಚರ್ಯ! ಶಿವ ಅಂದ್ರು ಒಂದೇ, ವಿಷ್ಣು ಅಂದ್ರು ಒಂದೇ, ಹೆಸರ ಹೆಸರ.
ಆದರೆ ಏನು ಮಾಡೋದದ? ಕೆಲವರಿಗೆ ಶಿವ ಹಿಡಿಸ್ತದ, ಕೆಲವರಿಗೆ ವಿಷ್ಣು ಹಿಡಿಸುವುದಿಲ್ಲ, ಹಿಡಿಸುವುದಿಲ್ಲ. ಎಲ್ಲ ಹಿಡಿಸಬೇಕಂತ ನಾ ಅನ್ನೋದಿಲ್ಲ. ಹಿಡು ಯಾರಿಗೆ ಹಿಡಿಸ್ತದ ಅವರಿಗೆ ಸ್ವಾತಂತ್ರ್ಯ ಸಹಿತ ಇರ್ಲಷ್ಟು ದ್ವೇಷ ಮಾಡ್ತಾನ ಮನುಷ್ಯ. ಹೆಂಗಿರಬೇಕಪ್ಪ? ಭಗವಂತನೇ ಎಡಗೈಯಾದ, ಭಗವಂತನೇ ಬಲಗೈಯಾದ. ಮಣ್ಣೇ ಎಡಗೈಯಾತು, ಮಣ್ಣೇ ಬಲಗೈಯಾತು. ಇಲ್ಲ, ನಮ್ಮದ ನಂದ ಎಡಗೈ, ನಂದ ಬಲಗೈ, ಮತ್ತಾರ್ದರೆ ಅದನು ಇಲ್ಲ, ಇಲ್ಲ. ಆದರೆ ಎಡಗೈಯ ಬಲಗೈಯ.